Welcome to our channel Karaavali family. Hi friends, ತುಂಬ ದಿವಸ ಆದ ಮೇಲೆ ವಿಡಿಯೋ ಹಾಕ್ತಿದ್ದೇವೆ. ಯಾಕಂದರೆ ನಾವು ಎಕ್ಸಾಮ್ ಮುಗ್ದಾದ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಹಾಗೆ ವಿಡಿಯೋ ಹಾಕ್ಲಿಕ್ಕೆ ಆಗಲಿಲ್ಲ.
ನಾವು ಪೋಸ್ಟ್ ಆಫೀಸಿಗೆ ಹೊರಟದ್ದು. ಹಾಯ್ ಮಾಡಿರುತ್ವ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪೋಸ್ಟ್ ಆಫೀಸಿಗೆ ಹೋಗೋಕ್ಕಿಂತ ಮೊದಲು ನಂಗೊಂದು ಎಕ್ಸಾಮ್ ಉಂಟು ಪೋಸ್ಟ್ ಆಫೀಸಿದು.
ಎಂತ exam?
ಇಷ್ಟು ಚಿಕ್ಕ ವಯಸ್ಸಲ್ಲಿ ಇದು ಎಕ್ಸಾಮ್ ಏನಲ್ಲ, ಅಮ್ಮ ಫಿಲ್ ಮಾಡಿ ಕೊಟ್ಟದ್ದು. ಯಾಕಂದ್ರೆ ನಾನು ದೊಡ್ಡದಾದ ಮೇಲೆಲ್ಲ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಈಗನೇ ಇದು ಮಾಡಲಿಕ್ಕೆ ಬರ್ದು ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಅಕೌಂಟ್ ಟೈಪ್ ಅಂತೆ. ಇದರಲ್ಲಿ ನಮ್ಮದು ಯಾವುದು ಅಂತ ನೋಡಬೇಕು.
ಹೌದು.
ಇಲ್ಲಿ ನೋಡಿ, SSA account number ಬರ್ತಿದ್ದೇನೆ, ಅದಕ್ಕೆ ದೂರದಿಂದ ಇರುವುದು.
<laughs> ಕರ್ಕೊಂಡು ಹೋಗ್ತಾ ಇದ್ದೆ ಋತ್ವನನ್ನು ಪೋಸ್ಟ್ ಆಫೀಸಿಗೆಲ್ಲ. ಆದರೆ ಅವಳ ಹತ್ರನೇ ಕೊಟ್ಟು ಇದನ್ನು ಫಿಲ್ ಮಾಡಲಿಕ್ಕೆ ಅಥವಾ ಅಲ್ಲಿ ಪೋಸ್ಟ್ ಆಫೀಸಿಗೆ ಹೋಗಿ ಅವಳ ಹತ್ರವೇ ಅದು ಅಮೌಂಟ್ ಎಲ್ಲ ಪೇ ಮಾಡಲಿಕ್ಕೆಲ್ಲ ಕೊಡ್ತಾ ಇರಲಿಲ್ಲ. ಇವತ್ತೊಂದು ಕೊಡುವ ಅಂತ, ನೋಡುವ ಎಂತ ಮಾಡ್ತಾಳೆ ಅಂತ. ಇದನ್ನೆಲ್ಲ ನಾವೇ ಹೇಳಿಕೊಡ್ಬೇಕಾಗ್ತದೆ, ಯಾಕಂದರೆ ಯಾವ ಸ್ಕೂಲಲ್ಲಿ ಕೂಡ ಹೇಳಿಕೊಡೋದಿಲ್ಲ ಇದನ್ನೆಲ್ಲ. ಪ್ರಾಕ್ಟಿಕಲ್ ಆಗಿ ನಾವೇ ಮಾಡಿಸಿದರೆ ಮಕ್ಕಳಿಗೆ ಈಗಲಿಂದಲೇ ಅಭ್ಯಾಸ ಮಾಡಿಸಿದರೆ ಒಳ್ಳೆಯದು. ನಾವು ನಮ್ಮ ಮಕ್ಕಳನ್ನು ಪುಸ್ತಕದ ಬದನೆಕಾಯಿಯಾಗಿ ಬೆಳೆಸಬಾರ್ದು. ಸ್ವಲ್ಪ ಸ್ವಲ್ಪ ಅವಳಿಗೆ ಗೊತ್ತುಂಟು, ಯಾಕಂದ್ರೆ ಅವಳು ನಾನು ಫಿಲ್ಮ್ ಮಾಡೋದೆಲ್ಲ ನೋಡ್ತಾ ಇದ್ಲು ಮೊದಲು. ನೆಕ್ಸ್ಟ್ ಓದೋದನ್ನ ಎಂತ ಅಂತ ಆಮೇಲೆ ಬರಿ.
ಪೇ ಇನ್
ಎಂತ ಇರೋದು? ರುಪೀಸ್ ಇನ್ ವರ್ಡ್ಸ್. ನಾವೀಗ ಎಷ್ಟು ಅಮೌಂಟ್ ಹಾಕ್ತೇವೆ? ಹಾಂ, 3000 ಈ ಒಂದು.
ಇನ್ನೊಂದು 2000 ಸಾಕು.
ಸೇವಿಂಗ್ಸ್ ಜಾಸ್ತಿ ಮಾಡಬೇಕು ಯಾವತ್ತು ಸಹ. 3000 ಹಾಕು. ಅದನ್ನು ಯಾವುದು ಬರಲಿಕ್ಕೆ ಹೇಳಿದ್ದಾರೆ? ಇನ್ ವರ್ಡ್ಸ್. ಹಾಂ, 3000 ಓನ್ಲಿ ಅಂತ ಹಾಕ್ಬೇಕಲ್ಲಿ ರುಪೀಸ್ ಬರ್ದಾದ್ಮೇಲೆ, ಗೊತ್ತಾಯ್ತಾ? ಹಾಂ.
ಅಷ್ಟೇ.
ಹಾಂ, ಇಲ್ಲಿ ಡೇಟ್.
ಡೇಟ್ ಇವತ್ತಿದ?
ಹ್ಞೂ, ಇವತ್ತೆಷ್ಟು? ಫಿಲ್ ಮಾಡಿ ಆಯಿತು. ಇನ್ನೀಗ ಪೋಸ್ಟ್ ಆಫೀಸಿಗೆ ಹೊರಟದ್ದು. ಹೋಗೋಣ.
ರೆಡಿ. ಎಲ್ಲ ಹೋಗಿದೆ ಮಾರೆ.
ಪರ್ಸನಲ್ ಇದು ಮಾತ್ರ ನೀವೇ ಕೊಡೋದು. ಹೋಗು. ಅಲ್ಲಿ ಎಷ್ಟು ಮೂರು ಸರಿ ಉಂಟು. ಈಗ ನೀನು ಬರಲಿಲ್ಲ. ಬರ್ತಾ ಆಗಿದ್ದಲ್ಲ, ಇನ್ನೊಂದು ಬರಲಿಲ್ಲ. ಸುಮ್ಮನೆ ಶೋ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲ ಇಲ್ಲ, ಬರಲಿಕ್ಕಿಲ್ಲ. ಆ ಚೆಕ್ ಇದೆ ಮಾತ್ರ.
ನಿಮ್ಮ ಹತ್ರ ಕೊಡ್ತೇನೆ. ಅದೇ ಬೇಡ ಬೇಡ, ನಾನು ಒಳ್ಳೆ ಹೊರಗಡೆ ಇರೋದು.
ಅಕ್ಕ, ಆಯ್ತಕ್ಕ? ಆಯ್ತಾ ಋತು? ಓಯ್, ಆಯ್ತಾ? ಎಂತ ಮಾಡಿದ್ದು? ಎಂತ ಮಾಡಿದ್ದು ಹೇಳು, ಎಂತ ಮಾಡಿದ್ದು? ಹಾಂ ಋತು, ಎಂತ ಮಾಡಿದ್ದು?
ನಾನು ದೊಡ್ಡದಾದ ಮೇಲೆ ಅದೇ ಆಗ್ತದೆ.
ಯಾವುದು?
ಅಲ್ಲಿ ಅವ್ರ ಗಿಡ.
ನೋಡಿ, ಆಯ್ತು. ಬಾ ಋತು.
ಕೆಂಪು ಕೆಂಪಾಯ್ತು ಫ್ರೆಂಡ್ಸ್ ನೋಡಿ. ಫ್ರೆಂಡ್ಸ್, ಅಮ್ಮ ಅದು ಎಂತ ಹೇಳ್ತಾರಮ್ಮ ಅದಕ್ಕೆ? ಮಸ್ಕ್ ಮೆಲನ್ ಜ್ಯೂಸ್ ಮಾಡ್ತಿದ್ದಾರೆ. ಅಷ್ಟೇಯಾ?
ಫಸ್ಟ್ ಇದು ಒಂದು ಹಾಫ್ ಪೀಸ್, ಹಾಫ್ ತಗೊಂಡಿದ್ದೇನೆ. ಅದನ್ನು ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಶುಗರ್ ಹಾಕಬೇಕು. ಅದು ನಿಮ್ಮ ಟೇಸ್ಟಿಗೆ, ನಾನು ತುಂಬ ಹಾಕುದಿಲ್ಲ. ಸ್ವೀಟ್ ಜಾಸ್ತಿ ಬೇಕಿದ್ದವರು ಸ್ವಲ್ಪ ಜಾಸ್ತಿ ಹಾಕ್ಬೋದು. ಆದರೆ ಶುಗರ್ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ, ಒಂದು ಒಂದು ಸ್ಪೂನ್ನಷ್ಟು.
ಇನ್ನೆಷ್ಟು ಹಾಕಿದ್ದೀರಾ? ಇನ್ನೊಂದು.
ಯಾಕಂದರೆ ಅದು ಸ್ವೀಟ್ ಇರ್ತದಲ್ಲ.
ಇನ್ನೊಂದು.
ಶುಗರ್ ಹಾಕದಿದ್ರೆ ಒಳ್ಳೇದು. ಅದರದ್ದೇ ಸ್ವೀಟ್ ಸಾಕು ಅಂತ ಸಾಕು ಅಂತ ಹೇಳುವವರಿಗೆ ಅದೇ ಒಳ್ಳೇದು. ಯಾಕಂದರೆ ಆಮೇಲೆ ಅದಕ್ಕೆ ಕಾಯಿಸಿದ ಹಾಲು ಹಾಕಬೇಕು. ಅಂದರೆ ಹಾಗೆ ತಂದು ಕೂಡ ಹಾಕ್ಬೋದು. ನಾನು ಕಾಯಿಸಿ ತಣ್ಣಗೆ ಮಾಡಿ ಮತ್ತೆ ಹಾಕೋದು.
ನೋಡಿ.
ನೋಡಿ, ಒಂದು ಒಂದು ಗ್ಲಾಸ್ನಷ್ಟು ಹಾಕ್ತಾ ಇದ್ದೇನೆ. ಫಸ್ಟ್ ಸ್ವಲ್ಪ ಹಾಕಿ ಮಾಡ್ತೇನೆ, ಗ್ರೈಂಡ್ ಮಾಡ್ಕೊಳ್ತೇನೆ, ಆಮೇಲೆ ಹಾಕ್ತೇನೆ. ಆಗ ಫಸ್ಟ್ ನೋಡಿ, ಹೀಗೆ ಫಸ್ಟ್ ಒಂದು ಹಾಫ್ ಗ್ಲಾಸ್ನಷ್ಟು ಹಾಕಿ ಗ್ರೈಂಡ್ ಮಾಡೋದು, ಮಿಕ್ಸಿ ಹಾಕ್ತೇನೆ. ನೋಡಿ, ಈಗ ಚಂದ ಪೇಸ್ಟ್ ಆದ ನಂತರ ವಾಪಸ್ ಹಾಕ್ತೇನೆ ಎಲ್ಲ ಸಹ ಹಾಲು. ಆಯಿತಾ?
Fee fee fee. Wow, it's so sweet.
ನೋಡಿ, ಜ್ಯೂಸ್ ರೆಡಿಯಾಗಿದೆ. ಗ್ಲಾಸಿಗೆ ಸಹ ಹಾಕ್ತಾ ಇದ್ದೇನೆ. ಆ ಥರ ಪೀಸ್ ಮಾಡಿ ಸಿಕ್ಕುವ ಹಾಗೆ ಮಾಡಬೇಕು, ಅದು ಒಳ್ಳೇದಾಗ್ತದೆ ಅಂತ. ನಾನು ಕುಡಿಯೋದಿಲ್ಲ, ಋತು ಹೇಳ್ತಾಳೆ ಪೀಸ್ ಸಿಗಬೇಕು, ಆಗ ಒಳ್ಳೇದಾಗ್ತದೆ ಅಂತ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ.
ನಂಗೆ ಪೀಸ್ ಪೀಸ್.
ಕೋಲ್ಡ್ ಆಗಿದ್ದ? ಕೋಲ್ಡ್ ಆಗಿದ್ದಾ?
ಸ್ವಲ್ಪ.
ಮತ್ತೆ ಅಷ್ಟು ಅರ್ಜೆಂಟ್ ಏನು?
ಕುಡಿಬೇಕಂತ ಆಸೆ ಇತ್ತು. ಇನ್ನೊಂದು ಗ್ಲಾಸ್.
ಉಂಟಲ್ಲ ಅದು.
2 ಗ್ಲಾಸ್ ಆಯ್ತದು. ಹಾಲು ಸ್ವಲ್ಪ ಇತ್ತು, ಅದನ್ನು ಇನ್ನು ವೇಸ್ಟ್ ಮಾಡೋದು ಬೇಡ ಅಂತ 2 ಗ್ಲಾಸ್ ಮಾಡಿದೆ. ಅವಳೇ ಕುಡಿಬೇಕಷ್ಟೆ, ನಾನು ಕುಡಿಯೋದಿಲ್ಲ ಅದು ಜ್ಯೂಸ್.
ಬೇಕಾ ಫ್ರೆಂಡ್ಸ್?
ಹಾಲು. ನೀವು ಕೂಡ ಮಾಡಿ, ಸೆಕೆ ಟೈಮಲ್ಲೆಲ್ಲ ಒಳ್ಳೇದಾಗ್ತದೆ.
ನಾನು ಕೊಡಲ್ಲ ನಿಮಗೆ, ಯಾಕಂದ್ರೆ ನನ್ನ ಫೇವ್ರೇಟ್, ನಾನೇ ತಿಂತೀನಿ.
ನಾ ಈಗ ಹೊರಗೆ ಹೋಗಿ ಬಂದದ್ದಲ್ಲ, ಹಾಗೆ ಈಗ ಕುಡಿಲಿಕ್ಕೆ ಒಳ್ಳೆ ಆಗ್ತದೆ ಅವಳಿಗೆ.
ನೋ ನೋ ನೋ, ನಿಮಗೆ ಬೇಕಾದ್ರೆ ನೀವು ಮಾಡಿ.
ನೀವು ಸಹ ಮಾಡಿ.
ಇದು ನನಗೆ ಅಂತ ನನ್ನ ಪ್ರೀತಿ ಅಮ್ಮ.
ಓಹೋ ಹೋ, ಅವಳಾಗೆ ಇದು ಏನಾದರೂ ಬೇಕಾದ್ರೆ ಅಥವಾ ಏನಾದ್ರು ಮಾಡಿಕೊಟ್ರೆ ಮಾತ್ರ ಹೀಗೆ ಪ್ರೀತಿ ಇರೋದು ನನ್ನ ಮೇಲೆ, ಇಲ್ಲಾಂದ್ರೆ ಇಲ್ಲ.
ನೋಡಿ ಫ್ರೆಂಡ್ಸ್, ಇದು ಸೂಪರ್ ಉಂಟು. ಒಳ್ಳೆ ಹೋಟೆಲಲ್ಲಿ ಮಾಡಿದಾಗುಂಟು. ನೀವು ಸಹ ನಿಮ್ಮ ಮಕ್ಕಳಿಗೆ ಮಾಡಿ ಮಾಡಿ ಕೊಡಿ.
ಆ ಪೆನ್ ಹೆಕ್ಕು ಮಗ, ಬರ್ದಾದ್ಮೇಲೆ ಅಲ್ಲಿ ಬಿಸಾಡೋದಲ್ಲ.